ನಮಸ್ಕಾರ, ನಾನು Doctor Bharath, consultant surgical oncologist, Precision Oncology Clinic ಹಾಗೂ ಫೋರ್ಟಿಸ್ ಹಾಸ್ಪಿಟಲ್, ಬ್ಯಾಂಗ್ಳೂರ್. ಇವತ್ತು ನಾವು ಶ್ವಾಸಕೋಶದ ಕ್ಯಾನ್ಸರ್ ಅಥವಾ lung cancer ಬಗ್ಗೆ ಮಾತಾಡೋಣ. ಶ್ವಾಸಕೋಶ ನಮ್ಮ ಶರೀರದಲ್ಲಿ ಒಂದು ಮುಖ್ಯವಾದ ಅಂಗ. ಶ್ವಾಸಕೋಶ ಏನು ಮಾಡುತ್ತೆ ಅಂತ ಹೇಳಿದ್ರೆ, ಗಾಳಿಯಲ್ಲಿರುವಂತಹ ಆಕ್ಸಿಜನ್ ಅಂಶವನ್ನು ಒಳತಗೊಂಡು ರಕ್ತದಲ್ಲಿರುವ ಕಾರ್ಬನ್ ಡೈಆಕ್ಸೈಡ್ ಅಂಶವನ್ನು ಹೊರಹಾಕುತ್ತೆ. ನಾವು ಯಾಕೆ ಶ್ವಾಸಕೋಶದ ಕ್ಯಾನ್ಸರ್ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಜಗತ್ತಿನಾದ್ಯಂತ ಆಗುವ ಕ್ಯಾನ್ಸರ್ನಲ್ಲಿ ಅತಿ ಹೆಚ್ಚು ಆಗುವಂಥ ಕ್ಯಾನ್ಸರ್ lung cancer, ಅತಿ ಹೆಚ್ಚು ಸಾವನ್ನುಂಟು ಮಾಡುವಂಥ ಕ್ಯಾನ್ಸರ್ lung cancer. ಪ್ರತಿ ವರ್ಷ ಹದಿನೈದು ಪರ್ಸೆಂಟ್ ಕ್ಯಾನ್ಸರ್ಗಳಲ್ಲಿ lung cancer ಆಗಿರೋ ಸಾಧ್ಯತೆ ಇರುತ್ತೆ. ನಮ್ಮ ದೇಶದಲ್ಲಿ ನೋಡಿದ್ರೆ ಪ್ರತಿ ವರ್ಷ ನಾವೊಂದು five to six percent of the cancers lung cancer ಆಗಿರುವ ಸಾಧ್ಯತೆ ಇರುತ್ತೆ. ಅಂದರೆ ಎಪ್ಪತ್ತರಿಂದ ಎಂಬತ್ತು ಸಾವಿರ ಹೊಸ ಲಂಗ್ ಕ್ಯಾನ್ಸರ್ನ ಪೇಷಂಟ್ಸ್ನ ನಾವು ನೋಡ್ತೀವಿ. ಸೊ ಈ lung cancer ಯಾವ ಕಾರಣದಿಂದ ಆಗುತ್ತೆ ಅಂತ ನಾವು ಯೋಚನೆ ಮಾಡಿದಾಗ, ಧೂಮಪಾನ ಅಥವಾ ಸ್ಮೋಕಿಂಗ್ ಬಹು ಮುಖ್ಯವಾದ ಕಾರಣ. ಸ್ಮೋಕಿಂಗಿಂದ ಎಂಬತ್ತು ಪರ್ಸೆಂಟ್ ಅಷ್ಟು ಲಂಗ್ ಕ್ಯಾನ್ಸರ್ನ ಸಾವುಗಳಾಗ್ತಾ ಇದೆ. ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಹೊಸ ಲಂಗ್ ಕ್ಯಾನ್ಸರ್ ಕೇಸಸ್ಸಲ್ಲಿ ಧೂಮಪಾನದ ಸಂಬಂಧ ಇರುತ್ತೆ. ಬರೀ ಹತ್ತರಿಂದ ಹದಿನೈದು ಪರ್ಸೆಂಟ್ ಮಾತ್ರ ಪೇಷಂಟ್ಸಲ್ಲಿ ಸ್ಮೋಕಿಂಗ್ ಹಿಸ್ಟ್ರಿ ಇಲ್ಲದೆ ಇರಬಹುದು. ನೆಕ್ಸ್ಟ್ ಇಂಪಾರ್ಟೆಂಟ್ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ನಾವು ನೋಡಿದಾಗ, ಸೆಕೆಂಡ್ ಹ್ಯಾಂಡ್ ಸ್ಮೋಕ್, ಅಂದರೆ ನೀವು ಸ್ಮೋಕಿಂಗ್ ಮಾಡದೇ ಇರಬಹುದು, ಬಟ್ ನಿಮ್ಮ ಸುತ್ತಮುತ್ತ ಜನ ಸ್ಮೋಕಿಂಗ್ ಮಾಡೋದ್ರಿಂದ ಆ ಹೊಗೆಗೆ ನಿಮ್ಮ ಎಕ್ಸ್ಪೋಜರ್ ಆಗಿ ಆ ಕಾರಣದಿಂದ ನಿಮಗೆ lung cancer ಬರುವ ಸಾಧ್ಯತೆ ಹೆಚ್ಚಾಗ್ಬೋದು. ಇದನ್ನ ಬಿಟ್ಟರೆ ವಾಯು ಮಾಲಿನ್ಯದಿಂದ ಕೂಡ ಲಂಗ್ ಕ್ಯಾನ್ಸರ್ನ ರಿಸ್ಕ್ ಹೆಚ್ಚಾಗ್ಬೋದು. ಎಸ್ಪೆಷಲಿ ನೀವು ಕೆಲವೊಂದು ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಿದ್ರೆ, ಅಂದರೆ ಆಸ್ಬೆಸ್ಟಾಸ್ ಕಾರ್ಖಾನೆ ಅಥವಾ ರ್ಯಾಡಾನ್ ಗ್ಯಾಸ್ ಎಕ್ಸ್ಪೋಜರ್ ಇದ್ರೆ ಅಂತಹವರಲ್ಲಿ ಲಂಗ್ ಕ್ಯಾನ್ಸರ್ನ ಸಾಧ್ಯತೆ ಹೆಚ್ಚಾಗ್ಬೋದು. ಇದನ್ನ ಬಿಟ್ಟು ನಿಮಗೆ ಬೇರೆ ಯಾವ್ದಾದ್ರು ಲಂಗ್ ತೊಂದರೆಗಳಿದ್ರೆ ಸಿ ಒ ಪಿ ಡಿ ಅಂತ ಹೇಳ್ತೀವಿ, ಅಥವಾ ಕೆಲವೊಂದು ಬೇರೆ ಲಂಗ್ ಸಮಸ್ಯೆಗಳಿದ್ರೆ ಅದರಲ್ಲೂ ಕೂಡ ಲಂಗ್ ಕ್ಯಾನ್ಸರ್ನ ಸಾಧ್ಯತೆ ಹೆಚ್ಚಾಗ್ಬೋದು. ಕೆಲವೊಬ್ಬರಲ್ಲಿ ಅನುವಂಶಿಕವಾಗಿ ಕೂಡ ನಾವು ಅಥವಾ ಜೆನೆಟಿಕ್ ಕಾಸಸ್ ಇಂದ ಕೂಡ ಲಂಗ್ ಕ್ಯಾನ್ಸರ್ಸ್ನ ನೋಡ್ತೀವಿ. ಲಂಗ್ ಕ್ಯಾನ್ಸರ್ನ ಲಕ್ಷಣಗಳೇನು? ಅತಿ ಮುಖ್ಯವಾದ ಲಕ್ಷಣ ಲಂಗ್ ಕ್ಯಾನ್ಸರ್ನಲ್ಲಿ ಕೆಮ್ಮು. ನಿಮ್ಗೆ ಯಾವ್ದಾದ್ರು ಹೊಸದಾಗಿ ಕೆಮ್ಮು ಶುರುವಾಗಿ ಎರಡು ವಾರ ಅಥವಾ ಮೂರು ವಾರ ಆದ್ರೂ ಈ ಕೆಮ್ಮು ಹೋಗ್ತಾ ಇಲ್ಲ, ಔಷಧಿ ತಗೊಂಡ್ಮೇಲೂ ಈ ಕೆಮ್ಮು ಹೋಗ್ತಾ ಇಲ್ಲ ಅಂತ ಹೇಳಿದ್ರೆ ಅದು ಲಂಗ್ ಕ್ಯಾನ್ಸರ್ನ ಲಕ್ಷಣ ಇರಬಹುದು. ಇದನ್ ಬಿಟ್ಟು ಕಫದಲ್ಲಿ ರಕ್ತ ಬರ್ತಾ ಇದ್ರೆ, ತೂಕ ಕಡಿಮೆ ಆಗ್ತಾ ಇದ್ರೆ, ಸುಸ್ತಾಗ್ತಾ ಇದ್ರೆ, ಕತ್ತಲೆಲ್ಲಾದ್ರೂ ಗಂಟು ಕಾಣಿಸ್ತಾ ಇದ್ರೆ, ಉಸಿರಾಡೋದಕ್ಕೆ ತೊಂದರೆ ಆಗ್ತಾ ಇದ್ರೆ, ಇವೆಲ್ಲ ಲಂಗ್ ಕ್ಯಾನ್ಸರ್ನ ಲಕ್ಷಣಗಳಿರ್ಬೋದು. ಈ ಥರದ ಯಾವುದೇ ಲಕ್ಷಣ ಇದ್ರೆ ನೀವು ನಿಮ್ಮ ಡಾಕ್ಟರ್ನ ಭೇಟಿಯಾಗಿ ಒಂದ್ಸತಿ ತೋರಿಸ್ಕೊಳ್ಳಿ. ಧನ್ಯವಾದಗಳು.